ಒಂದು ವರ್ಷ ಹಿಂದೆಯೇ ಸಿಎಂ ರೇಸಿಂದ ಹೊರಬಂದಿದ್ದೇನೆ. ಯಾಕೆ ಏನು ಅನ್ನೋದು ಈಗ ಬೇಡ, ಅದು ಅಪ್ರಸ್ತುತ. ಮೈಸೂರಿನಲ್ಲಿ ಸಚಿವ Satish Jarkiholi ಹೇಳಿಕೆ. ಸಿಎಂ ಬದಲಾವಣೆ ವಿಚಾರ ಸೂಕ್ತ ವ್ಯಕ್ತಿಗೆ ಕೇಳಬೇಕು. ನಮ್ಮಲ್ಲಿ ಯಾವ ಕ್ರಾಂತಿಗಳೂ ಕೂಡ ನಡೆಯುತ್ತಿಲ್ಲ. ಸಿಎಂ ಬದಲಾವಣೆ ವಿಚಾರವನ್ನ ನಿರ್ಧರಿಸುವುದು ನಾನಲ್ಲ. ಬೆಳಗಾವಿಯಲ್ಲಿ ಯಾವ ರಾಜಕೀಯ ಭೂಕಂಪವೂ ಆಗೋದಿಲ್ಲ. ವರ್ಷದ ಹಿಂದೆಯೇ ರೇಸ್ನಿಂದ ಹೊರಬಂದಿದ್ದೇನೆ ಎಂದ Satish Jarkiholi.
ಸರ್, ಈಗ ನವೆಂಬರ್ ಕ್ರಾಂತಿಯ ಬಗ್ಗೆ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಿದೆ. ಬಿ ಕಾಂಗ್ರೆಸ್ ಅಲ್ಲಿ ಏನೋ ನಡೀತಾ ಇದೆ ಅನ್ನುವಂಥ ಸಂದರ್ಭ
ಚರ್ಚೆ ಅಷ್ಟೇ, ಈಗಾಗಲೇ ಚರ್ಚೆ ನಡೀತಾ ಇದೆ, ಒಳಗಡೆ ಏನೂ ಇಲ್ಲ.
ಅಲ್ಲ, ನಿಮ್ಮ ಪಾರ್ಟಿಲಿ
ನಮ್ಮ ಪಾರ್ಟಿಯಲ್ಲಿಲ್ಲ, ಎಲ್ಲೂ ಇಲ್ಲ, ಚರ್ಚೆನೇ ಇಲ್ಲ. ಅದು ಮಾಧ್ಯಮದಲ್ಲಿ ಹೆಚ್ಚು ಪ್ರಚಾರ ಆಗಿದೆ, ಕೆಲವರು ಅದನ್ನು ಹೇಳ್ತಾರೆ ಹೊರತಾಗಿ ಪಕ್ಷದಲ್ಲಿ ಆ ರೀತಿ ಯಾವುದೇ ಚರ್ಚೆ ಇಲ್ಲ.
ಸಿಎಂ ಬದಲಾವಣೆ
ಸಿ ಎಮ್ ಬದಲಾವಣೆ ಮಾಡಲಿಕ್ಕೆ ನಾವ್ಯಾರು ಯಾರು ಡೆಡ್ಲೈನ್ ಕೊಟ್ಟಿದ್ದಾರಾ?
ಅಲ್ಲ, ಈಗ ಮೀಟಿಂಗ್ಗಳು ನಡೆಯುತ್ತೆ, ಹೊರಗಡೆ ಕೂಡ ಬೆಂಬಲಿಗರು ದಲಿತ ಸಿಎಂ ಆಗ್ಬೇಕು, ನಮ್ಮವ್ರಿಗೆ ಸಿಎಂ ಗಿರಿ ಸಿಗ್ಬೇಕು, ಯಾಕಂದ್ರೆ ಮಾದೇವಪ್ಪನ ಬೆಂಬಲಿಗರು ಕೂಡ
ಇಲ್ಲವೇ ಇಲ್ಲ, ಅದು ಚರ್ಚೆನೇ ಇಲ್ಲ. ಇದೇ ಇದೆ, ಮುಂಚೆ ಮುಂಚೆಯಿಂದ ಇದೆ, ಅದನ್ನು ಹಳೇದಲ್ಲ, ಹೊಸದೇನಲ್ಲ. ಮುಂಚೆಯಿಂದ ಅವರವರ ಬೆಂಬಲಿಗರು, ಅವರ ಅಭಿಮಾನಿಗಳು ಹೇಳೇ ಹೇಳ್ತಾರೆ. ಆದರೆ ಅಂತಿಮವಾಗಿ ನಮ್ಮ ಹೈಕಮಾಂಡ್ ಅದನ್ನು ನಿರ್ಧಾರ ಮಾಡ್ತಾರೆ.
ಅಲ್ಲ, ಜಾರಕಿಹೊಳಿ ಅವರು ಕೂಡ ಸಿಎಂ ರೇಸ್ನಲ್ಲಿದ್ದಾರೆ ಅನ್ನುವಂಥ ಚರ್ಚೆ
ಇಲ್ಲ ಇಲ್ಲ, ಅದನ್ನು ನಾವು ಬಿಟ್ಟಿದ್ವಿ, ಭಾಳ ಸಾಧ್ಯ ಬಿಟ್ಟದು, ಈಗಿಲ್ಲ ಇಲ್ಲ, ಪ್ರಶ್ನೆ ಇಲ್ಲ.
ಅಲ್ಲ
ಬಹಳ ದಿವಸ ಅಂದ್ರೆ ಎಷ್ಟು ದಿನ ಆಯ್ತು ಸರ್?
ಸುಮಾರು ಒಂದು ವರ್ಷ ಹಿಂದೆ ಬಿಟ್ಟಿದ್ವಿ, ಅದು ಈಗಿಲ್ಲ. ಅದು
ಅಲ್ಲ, ಏನೋ ಚೇಂಜ್ ಆಗುವ ಲಕ್ಷಣಗಳಿದೆಯೋ ನಿಮ್ಮ ಪಾರ್ಟಿಲಿ?
ಯಾವ್ದ್ರೆ
ಸಿಎಂ ಸ್ಥಾನ ಚೇಂಜ್ ಆಗೋ ಲಕ್ಷಣಗಳಿದೆಯಾ?
ಅದನ್ನು ರೈಟ್ ಪರ್ಸನ್ ಕೇಳಿದ್ರೆ ರೈಟ್ ಉತ್ತರ ನಿಮ್ಗೆ ಸಿಗೋದು. ಈಗ ನಮಗೆ ಕೇಳಿದ್ರೆ ನಾವೇನು ಹೇಳೋದು ಈಗ?
ನೀವು ಪಕ್ಷದಲ್ಲಿ ಇರೋರಲ್ಲ ಸರ್,
ಹ್ಞೂ ಹಾಂ, ನಮ್ಮ ಪಕ್ಷದಲ್ಲಿ ಇದು ಕರೆಕ್ಟ್, ಆದರೆ ಅದಕ್ಕೆ ಉತ್ತರ ಕೊಡೋದಂಥ ಸ್ಥಾನದಲ್ಲಿ ನಾವಿಲ್ಲ.
ಯಾಕಂದ್ರೆ ಪೊಲಿಟಿಕಲಿ ನಿಮ್ಮ ಊರು ಅಥವಾ ನಿಮ್ಮ ಹೆಸರು ಬಹಳ ದೊಡ್ಡ ಮಟ್ಟದ ಸೌಂಡ್ ಮಾಡ್ತಾ ಇರುವಂಥದ್ದು.
ಇಲ್ಲ ಇಲ್ಲ ಇಲ್ಲ, ನಾವಿಲ್ಲವೇ ಇಲ್ಲ. ಹೇಳಿದ್ವಿ, ಮುಂಚೆನೇ ಹೇಳಿದ್ವಿ, ಅದ್ರದ್ದು ನಮ್ದು ಇಲ್ಲವೇ ಇಲ್ಲ ಅಂತ.
ಯಾಕೆ ಸರ್ ಏನಾಯ್ತು?
ಏನಾದ್ರೂ ಅರ್ಥಕ್ವಿಕ್ ಆದ್ರೆ ಅದು ಅಲ್ಲೇ ಆಗಿ ಬೆಳಗಾಮಲ್ಲೇ ಆಗ್ಬೇಕು ಅಂತ.
ಇಲ್ಲ ಇಲ್ಲ, ಹಾಗೇನಿಲ್ಲ.
ಏನಾಯ್ತು ಸರ್? ಹಿಂದೆ ಸರಿಯುವಂಥದ್ದು ಏನಾಯ್ತು ಸರ್?
ಯಾವ್ದ್ರೆ
ಅದರಿಂದ ಹಿಂದೆ ಸಿಎಂ ರೇಸಿಂದ ಹಿಂದೆ ಸರಿಯುವಂಥದ್ದು ಏನಾಯ್ತು?
ಇಲ್ಲ, ನಾವು ಹೇಳಿದ ಅದಕ್ಕೆ ಕಾರಣಗಳಿರ್ಬೋದು, ಇರದೇ ಇರ್ಬೋದು. ನಾವು ಈಗ ಇಲ್ಲ ಆಕಾಂಕ್ಷಿಗಳಲ್ಲ ಅಂತ ಹೇಳಿದ್ವಿ, ಮುಂಚೆನೇ ಹೇಳಿದ್ದೀವಿ. ಅದ್ರ ಪ್ರಶ್ನೆ ಇಲ್ಲ, ಚರ್ಚೆನೇ ಇಲ್ಲ ಅದು.
ಅಲ್ಲೆಲ್ಲ ಪೊಲಿಟಿಕಲ್ ಅರ್ಥಕ್ವಿಕ್ಗೆ ಬೆಳಗಾಮೆ ಎಸೆಂಟರ್ ಅಂತ
ಇಲ್ಲ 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 ಇಲ್ಲ, ನಮ್ದೇನು ಬೆಳಗಾವಲ್ಲ, ಬೆಂಗಳೂರು ಆಗ್ಬೇಕಾದ್ರೆ ಅದಕ್ಕೆ ಬೆಳಗಾವಲ್ಲ.
ನೀವಂತೂ ಇಲ್ವ ಐತದ್ಯಾ?
ಇಲ್ಲ, ನಾವಂತೂ ಇಲ್ಲವೇ ಇಲ್ಲ. ಇಲ್ಲ ಇಲ್ಲ, ಅದು ಬೇರೆ, ಆ ವಿಷಯ ಬೇರೆ, ಅದು ಖಾಸಗಿ ವಿಷಯ, ಅದು ಮಾಡ್ತೇವೆ. Thank you, thank you.
ರಾಜ್ಯಾದ್ಯಂತ ಕೊಲೆಗಳನ್ನು ಮಾಡಿ ರಾಜ್ಯದ ಜನರಿಗೆ ಕುತೂಹಲ, ಭಯ ಭೀತಿ ಹುಟ್ಟಿಸಿದಂತ ಸಂಘಟನೆ ಹಿಂದೆ ಯಾರಿದ್ದಾರೆ, ಉದ್ದೇಶ ಏನು?
ಅವನು ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಹುಡುಕೊಂಡು ಬಂದೇ ಬರ್ತೀನಿ. That is my challenge.
ಪ್ರತಿಯೊಂದು ಕೊಲೆ ಆಗೋ ಒಂದ್ ದಿನದ ಮುಂಚೆ ಇವ್ರ ಬಗ್ಗೆ ಇದ್ರಲ್ಲಿ ಕಂಪ್ಲೇಂಟ್ ಇದೆ ಸರ್. ಆ ಕೊಲೆಗಳ ಮೇಲಿರೋ ಸಿಂಬಲ್ನ ಒಂದ್ ವೆಬ್ಸೈಟೇ ಇದೆ.
ನಿಮಗೆ ನಾನು ಮೊದಲೇ ಎಚ್ಚರಿಸಿದ್ದೆ, ಆ ಶಕ್ತಿ ಇಲ್ಲಿಗೆ ಬರದಂತೆ ಎಚ್ಚರಿಕೆ ವಹಿಸಿ ಎಂದು.
ಅವನು ಅಂದ್ರೆ ಯಾರವನು?
ಅವನು ವ್ಯಕ್ತಿಯಲ್ಲ, ಶಕ್ತಿ.